ನಮಸ್ಕಾರ ಕರ್ನಾಟಕ. ಇವತ್ತು ಜನರಾಡುವ ಮಾತು ಇದು ಜನರಿಂದ ನಮ್ಮಿಂದ ಅಲ್ಲ ಅಂತಕ್ಕಂಥ ಎರಡನೇ ಸಂಚಿಕೆಯಲ್ಲಿ ಈ ಏನು ಮಲ್ಟಿ ನ್ಯಾಷನಲ್ ಕಂಪ್ನಿಗಳಂತ ಏನು ಮಾಡ್ತಾ ಇವೆ ಇಲ್ಲ ನಮ್ಮ ರಾಜ್ಯದಲ್ಲಿ ಗೋಲ್ಡ್ ಅಂಗಡಿಗಳು ದೊಡ್ಡದು ಅಂದರೆ ಉದಾಹರಣೆಗೆ ಮಲಬಾರ್ ಗೋಲ್ಡನ್ನು ತೆಗೆದುಕೊಳ್ಳೋಣ. ಮಲಬಾರ್ ಗೋಲ್ಡ್ಗೆ ನಾವು ಹೆಜ್ಜೆ ಇಟ್ಟಾಗ ಈ ನಾಲ್ಕು ವರ್ಷಗಳ ಹಿಂದೆ ಅಲ್ಲಿರ್ತಕ್ಕಂಥ ಸ್ಟಾಫು ಬಹಳ ಮೃದುವಾಗಿ ಸೌಜನ್ಯವಾಗಿ ವರ್ತಿಸಿ ಪ್ರೀತಿಯಿಂದ ಗ್ರಾಹಕರನ್ನು ಸೆಳೆದು ಅಲ್ಲಿ ವ್ಯವಹಾರವನ್ನು ಹೆಚ್ಚಿಸಿಬಿಟ್ರು. ಹೆಚ್ಚಿಸಿದ ನಂತರ ಏನಾಗಿದೆ ಈಗ, ಆವಾಗ ವ್ಯವಹಾರ ಎಲ್ಲ ಸುರುಳಿತ ಇತ್ತು. ಬಟ್ ಈಗೇನು ಅವರಲ್ಲಿ ಗ್ರಾಹಕರು ಜಾಸ್ತಿ ಆಗಿಬಿಟ್ಟಿದ್ದಾರೆ. ಆ ಒಂದು ಮಲಬಾರ್ ಅಂಗಡಿಗೆ ನಮ್ಮ ಆಡು ಭಾಷೆಯಲ್ಲಿ ಜನರು ಮಾತಾಡುತ್ತಿರುವುದು ಸೊಕ್ಕು ಬಂದಿದೆ. ಅವರಿಗೆ ಈ ವ್ಯವಹಾರ, ದುಡ್ಡು, ಇದರ ಮದ ತೆಲಿಗೆ ಏರಿದೆ ಅಂತಕ್ಕಂಥ ಮಾತನ್ನ ಜನರಿಂದ ಕೇಳ್ಪಟ್ಟಿದ್ದೇನೆ. ಅಲ್ಲಿ ಏನಾಗ್ತಾ ಇದೆ, ಮಲಬಾರ್ ಏನು ಗೋಲ್ಡ್ ಕಂಪ್ನಿ ಇದೆ ಅಲ್ಲ, ಗ್ರಾಹಕರು ಅಲ್ಲಿ ಕೆಲವೊಂದು ಉಂಗುರಗಳನ್ನು ಆಭರಣಗಳನ್ನು ಖರೀದಿ ಮಾಡಿದಾಗ ಮೇಕಿಂಗ್ ಚಾರ್ಜ್ ನಾಲ್ಕು ಪರ್ಸೆಂಟೇಜಿಂದ ಸುಮಾರು ಮೂವತ್ತು ಮೂವತ್ತೈದು ಪರ್ಸೆಂಟ್ವರೆಗೂ ಕೂಡ ಮೇಕಿಂಗ್ ಚಾರ್ಜ್ ಇದೆ ಅಂತ ಕೇಳ್ಪಟ್ಟಿದ್ದೇನೆ. ಆನಂತರ ಪ್ಲಸ್ ಜಿ ಎಸ್ ಟಿ, ಅದು ಸರ್ಕಾರಕ್ಕೆ ಅವರು ತುಂಬ್ತಾರೋ ಬಿಡ್ತಾರೋ ಆ ದೇವರಿಗೆ ಗೊತ್ತು, ಸರ್ಕಾರಕ್ಕೆ ಗೊತ್ತು. ಇವು ಎರಡನ್ನು ಕೊಟ್ಟಿರ್ತಕ್ಕಂಥ ಜನರು ಅವರು ತಾವು ತಗೊಂಡು ಕೊಡ್ ತೆಗೆದುಕೊಂಡಿರ್ತಕ್ಕಂಥ ಆಭರಣವನ್ನು ಮರು ಮಾರಾಟಕ್ಕೆ ಅಲ್ಲಿ ಹೋದಾಗ, ಈಗ ಟ್ವೆಂಟಿ ಫೋರ್ ಕ್ಯಾರೆಟ್ ಏನೋ ಒಂದು ರಿಂಗ್ ಇರ್ತದಲ್ಲ, ಇದೇನೋ ಒಂದು ಉಂಗುರ ಇದೆಯಲ್ಲ, ಇದೇ ಉಂಗುರ, ಇದು ಎಲ್ಲಿದು ಉಂಗುರ, ಇದು ಅದೇ ಕಂಪನಿ ಉಂಗುರು, ಮಲಬಾರ್ ಗೋಲ್ಡ್ ಕಂಪನಿಯ ಉಂಗುರು. ಇದು ಸುಮಾರು ಹತ್ತು ಗ್ರಾಮ್ ಉಂಗುರು. ಇದನ್ನೇ ನಾವು ನಮ್ಮ ಒಂದು ಅಡಚಣೆಗಾಗಿ ಅವರಿಗೆ ಮಾರ್ಲಿಕ್ಕೆ ಹೋದರೆ ಯಾವುದೇ ಕಾರಣಕ್ಕೂ ಜಪ್ಪಯ್ಯ ಅಂದರೂ ನಿಮಗೆ ಹಣ ಕೊಡೋದಿಲ್ಲ. Making charge G S T ಮುಳುಗೋಯ್ತು. ಮತ್ತು ಇದು ಮಾರಾಟ ಮಾಡಿದಾಗ ಇದರಲ್ಲಿ ಟೂ ಪರ್ಸೆಂಟ್ ಲೆಸ್ ಮಾಡ್ತಾರೆ. ಹೀಗಾದರೆ ನಮ್ಮ ಗ್ರಾಹಕರ, ನಮ್ಮ ಜನರ ಗತಿ ಏನು? ಇವರ ಒಂದು ಎ ಸಿ, ಒಂದು ಗ್ಲಾಸು, ನಮಸ್ಕಾರ ಬನ್ನಿ ಅನ್ನೋದಕ್ಕೆ ಮಾರು ಹೋಗಿ ನಾವು ಅಲ್ಲಿ ಬಂಗಾರವನ್ನು ಖರೀದಿ ಮಾಡಿದರೆ ನಮ್ಮ ಗ್ರಾಹಕರ ತಲೆಯಂತೂ ಬೋಳಿಸುವುದು ಅವ್ರ ಗ್ಯಾರಂಟಿ ಅಂತಕ್ಕಂಥ ಮಾತನ್ನು ಜನರಿಂದ ಕೇಳ್ಪಟ್ಟಿದ್ದೇನೆ. ಏನಾಗ್ತದೆ ಗೊತ್ತಾ, ನಾವು ಗೋಲ್ಡನ್ನು ಅಡಚಣೆಗಾಗಿ ಇಟ್ಕೊಂಡಿರ್ತೇವೆ. ಇದನ್ನು ನಾವು ಮಾರಿದಾಗ ಅವ್ರು ಹೇಳ್ತಾರೆ, ನಾವು ನಿಮ್ಮ ಹಣವನ್ನು ನಿಮ್ಮ ಅಕೌಂಟಿಗೆ ಹಾಕ್ತೀವಿ, ನಿಮ್ಮ ಅಕೌಂಟ್ ಡೀಟೇಲ್ಸ್ ಕೊಡಿ, ನಿಮ್ಮ ಪ್ಯಾನ್ ಕಾರ್ಡ್ ಕೊಡಿ, ನಿಮ್ಮ ಆಧಾರ್ ಕೊಡಿ.
ನಮ್ಮ ಬಂಗಾರ ಕೊಟ್ಟರು ಇಷ್ಟೆಲ್ಲ ಅವರಿಗೆ ಮಾಹಿತಿ ಕೊಟ್ಟರು ಕೂಡ ಎರಡರಿಂದ ಮೂರು ದಿನ, ಮೂರರಿಂದ ನಾಲ್ಕು ದಿನಕ್ಕೆ ದುಡ್ಡು ಜಮಾ ಆಗ್ತವೆ, ಇದಕ್ಕೆ ಬಿಟ್ಟರೆ ಆಗೋದಿಲ್ಲ ಅಂತ ಕಡ ಖಂಡಿತವಾಗಿ ಮಾತಾಡ್ತಾರೆ.
ನಮ್ದು ರೂಲ್ಸ್ ನೀವು ತೊಗೊಂಡೋಗಿ ಕ್ಯಾಶ್ ಬ್ಯಾಕಿಗೆ ನೀವು ಬಂದ್ರಿ ಅಂತಂದ್ರೆ ಒಂದೆರಡು ದಿನ.
ನಾನು ಕ್ಯಾಶ್ ಬ್ಯಾಕಿಗೆ ಬಂದಿಲ್ಲ, ನಾನು ಇದು ಹರಿದಾಗಿದೆ, ಇದನ್ನು ಕೊಟ್ಟು ಹೆಚ್ಚಿನ ತಗೊಂಡು ಹೆಚ್ಚಿನ ದುಡ್ಡು ಕೊಟ್ಟು ತಗೋಬೇಕು ಬಂದೀನಿ.
ಹಾಂ. ಹ್ಞೂ.
ನೀವು ಟ್ವೆಂಟಿ ಫೋರ್ ಟ್ವೆಂಟಿ ಫೋರ್ ಕೊಡಂಗಿಲ್ಲ, ಸರಿನಾ?
ಹೌದು.
ನಿಮ್ಮ ರೂಲ್ಸಲ್ಲಿ ಟ್ವೆಂಟಿ ಫೋರ್ ತೊಗೊಂಡು ಟ್ವೆಂಟಿ ಫೋರ್ ಕೊಡಂಗಿಲ್ಲ. ನೀವು ಯಾವತ್ತು ಕೊಡ್ತೀರಿ ಇದಕ್ಕೆ?
Twenty
twenty two ಕೊಡ್ತೀರಿ. ಈಗ ನಾವು ಇದು ನಿಮ್ಗೆ ಕೊಟ್ಟೆವು ಅಂದ್ರೆ ದುಡ್ಡು ಎಷ್ಟು ದಿನದಾಗ ಕೊಡ್ತೀರಿ?
ಒಂದು ಎರಡು ದಿನ ಆಗುತ್ತೆ. Two days, in case two days ಒಳಗಡೆ ಬಂದಿಲ್ಲ ಅಂದರೆ ತರ್ಡ್ ಡೇಸಿಗೆ ಅಮೌಂಟ್ ಬರ್ತದೆ. ನಾಳೆ ನಾಳೆ ಮುಗಿದವರೆಗೂ ಟ್ರೈ ಮಾಡ್ತೇವೆ.
ಮೂರು ದಿವಸ ಬೇಕು ನಮ್ಮ ರೊಕ್ಕ. ತಮ್ಮ ಹೆಸರು ಏನು?
ಗಣೇಶ್.
ಏನು ಕೆಲಸ ಮಾಡ್ತೀರಿ ಇಲ್ಲಿ?
ಇಲ್ಲೇ ಸೇಲ್ ಮಾಡ್ತಾರೆ ಇವರೇ.
ಸರ್, ಇಲ್ಲಿ ಮ್ಯಾನೇಜರ್ ಯಾರು? ಏನು ಹೆಸರು ನಿಮ್ಮದು? ಸರಿ. ಇವರು ಬಂಗಾರ ಕೊಡುವಾಗಿರ್ತಕ್ಕಂಥ ಪ್ರೀತಿ ನೋಡಿದರೆ ಹೊಟ್ಟೆಯಲ್ಲಿನ ಹರಳು ಕರಗಬೇಕು. ಹಾಗೆ ಮಾತಾಡುವವರು ಕಡ ಖಂಡಿತ ಇರ್ತಾರೆ. ದೃಶ್ಯಾವಳಿಗಳಲ್ಲಿ ನಾನು ರಿಯಾಲಿಟಿ ಚೆಕ್ಕಿಗೆ ಹೋಗಿದ್ದೆ, ವಿಜಯಪುರದ ಮಲಬಾರ್ ಗೋಲ್ಡಿಗೆ ಹೋಗಿದ್ದೆ. ರಿಯಾಲಿಟಿ ಚೆಕ್ಕಲ್ಲಿ ಒಂದು ಇಂಟರ್ವ್ಯೂ ಇದೆ, ತಾವು ನೋಡ್ಬೋದು, ತೋರಿಸ್ ದೃಶ್ಯಾವಳಿಗಳಲ್ಲಿ ತಮಗೆ ತೋರಿಸ್ತೇವೆ. ಇನ್ನೊಂದು ಏನಾಗಿದೆ, ನಮ್ಮ ದೇಶಿ ಬಂಗಾರದ ಅಂಗಡಿಗಳಿವಲ್ರಿ, ಸಣ್ಣ ಸಣ್ಣ ಅಂಗಡಿಗಳಿವೆ, ದೇಶಿ ಬಂಗಾರ ದೊಡ್ಡ ಅಂಗಡಿಗಳಿವೆ. ಇವನ್ನ ಆ ಬಂಗಾರದ ಅಂಗಡಿಯ ಮಾಲಕರುಗಳು ಅವರ ಹತ್ತಿರ ತೆಗೆದುಕೊಂಡಿರ್ತಕ್ಕಂಥ ಬಂಗಾರವನ್ನ, ಮಾಲಕರೇ ನಂದು ಐದು ತೊಲಿ ಬಂಗಾರ ಇದೆ, ನನಗೆ ಎಮರ್ಜೆನ್ಸಿ ಬಂದಿದೆ, ದುಡ್ಡು ಬೇಕು, ರಾತ್ರಿ ಹನ್ನೆರಡು ಗಂಟೆ ಆಗಿದೆ, ದಯವಿಟ್ಟು ನಿಮ್ಗೆ ಡಿಸ್ಟರ್ಬ್ ಮಾಡ್ತಾ ಇದ್ದೀನಿ, ಸ್ವಲ್ಪ ಇದನ್ನು ತೊಗೊಂಡು ದುಡ್ಡು ಕೊಡ್ತೀರಿ ಅಂದರೆ ಟ್ವೆಂಟಿ ಫೋರ್ ಇಂಟು ಸೆವೆನ್ ಅವರು ದುಡ್ಡು ಕೊಟ್ಟು ನಮ್ಮ ಆಪತ್ಕಾಲಕ್ಕೆ ಆಪತ್ ಬಾಂಧವರಾಗ್ತಾರೆ. ಆದರೆ ಈ ಮಲ್ಟಿನ್ಯಾಷನಲ್ ಕಂಪನಿ ಹಂಗೆ ನಮ್ಮ ಮಲಬಾರ್ ಗೋಲ್ಡ್ ಇದೆ, ಪೂರಾ ಗ್ರಾಹಕರನ್ನ ಯಾಮರ್ಸ್ತಕ್ಕಂಥ ಒಂದು ವಿಚಾರಕ್ಕೆ ಬಂದು ನಿಂತಿದೆ. ಈಗಿರ್ತಕ್ಕಂಥ ಕನಿಷ್ಠ ತರ್ಟಿ ಟು ಫಾರ್ಟಿ ಪರ್ಸೆಂಟ್ ಅಲ್ಲಿರ್ತಕ್ಕಂಥ ನೌಕರರು ಕೂಡ ಅಡ್ಡ ತಿಡ್ಡ ಮಾತಾಡಲಿಕ್ಕೆ ಪ್ರಾರಂಭಿಸಿದ್ದಾರೆ. ಹೀಗಿರುವಾಗ ಇದು ಬಂಗಾರದ ವ್ಯವಹಾರ. ನಾವು ಇವರ ಒಂದು ಆತಿಥ್ಯಕ್ಕೆ ಮಾರು ಹೋಗಿ ಬಂಗಾರವನ್ನು ಇಲ್ಲೇ ಖರೀದಿ ಮಾಡಿದಾಗ ನಮ್ಮ ದೇಶಿ ಬಂಗಾರದ ಅಂಗಡಿಗಳು ಕ್ಲೋಸ್ ಆಗ್ತವೆ. ಅವಾಗ ಎಲ್ಲಿ ಹೋಗೋದು? ಇವರೆಲ್ಲರೂ ಇನ್ನೂ ಇದ್ದಾರೆ ಅಂದರೆ ನಾಲ್ಕು ದಿವಸಕ್ಕೆ ರೊಕ್ಕ ಕೊಡ್ತಾ ಅಂತಾರೆ ಅವರು. ಇಲ್ಲ ಅಂದ್ರೆ ಅವರು ಮೇಕಿಂಗ್ ಚಾರ್ಜ್ ಹಚ್ಚಿದ್ದೇ ತಗೊಳ್ಬೇಕು, ಅವ್ರು ಹೇಳಿದ್ದನ್ನೇ ಕೇಳಬೇಕು, ನಮ್ಮ ಎಲ್ಲ ಡಾಕ್ಯುಮೆಂಟ್ಸ್ ಅವ್ರಿಗೆ ಕೊಡಬೇಕು. ಇದ್ಯಾವ ನ್ಯಾಯ? ಆದ್ದರಿಂದ ನಮ್ಮ ರಾಜ್ಯದ ಗ್ರಾಹಕರಿಗೆ, ಜನರಿಗೆ ಮನವಿ ಮಾಡೋದೇನೆಂದರೆ, ನಮ್ಮ ದೇಶಿ ಬಂಗಾರದ ಅಂಗಡಿಗಳನ್ನು ಉಳಿಸಿಕೊಳ್ಳಿ, ನಮ್ಮ ಸ್ಮಿತ್ ವರ್ಕರ್ಸನ್ನು ಉಳಿದು ಉಳಿದು ಉಳಿಸ್ಕೊಳ್ಬೇಕು. ಆ ನಂತರ ಪತ್ತಾರನ್ನ ನಾವು ಉಳಿಸ್ಕೊಳ್ಬೇಕು. ಒಂದು ವೇಳೆ ಅವರ ಕೈಯನ್ನು ನಾವು ಬಿಟ್ಟರೆ ನಮ್ಮ ಕೈ ಯಾರೂ ಹಿಡಿಯುವುದಿಲ್ಲ. ಈ ಒಂದು ದೊಡ್ಡ ದೊಡ್ಡ ಕಂಪನಿಗಳು ನಮ್ಮ ತಲೆ ಬಳಸಿ ಹೋಗೋದರಲ್ಲಿ ಯಾವುದೇ ಸಂದೇಹವಿಲ್ಲ ಅಂತಕ್ಕಂಥ ಮಾತನ್ನ ಈ ಮುಖಾಂತರ ಹೇಳ್ತೇನೆ.